Hello friends, welcome to Surekha kitchen channel. ಇಲ್ಲಿ ನೋಡಿ, ಎರಡೇ ಎರಡು ಆಲೂಗಡ್ಡೆ ಇದ್ದರೆ ನಾವು ಯಾವ ರೀತಿ ರುಚಿಕರವಾದ ಒಂದು ಸ್ನ್ಯಾಕನ್ನು ಮಾಡ್ಕೋಬೋದು. ಬನ್ನಿ, ಇದನ್ನು ದಿಢೀರಾಗಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ಮೊದಲಿಗೆ ಆಲೂಗಡ್ಡೆದು ಮೇಲ್ಗಡೆದು ನಾನು ಸಿಪ್ಪೆನ ಈ ರೀತಿ ತೆಗೆದು ಎಲ್ಲನೂ ತುರಿದು ಇಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಇದನ್ನು ದಪ್ಪ ಇದರಲ್ಲಿ ನಾವು ಈ ರೀತಿ ತುರಿದು ಇಟ್ಕೋಬೇಕು. ನೋಡಿ ಇಲ್ಲಿ ನೋಡಿ, ಇವಾಗ ಆಲೂಗಡ್ಡೆನ ನಾನು ಎರಡೂ ಚೆನ್ನಾಗಿ ತುರಿದು ಇದನ್ನು ನೀರಲ್ಲಿ ನೋಡಿ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಎರಡು ಸಾರಿ ಇದನ್ನು ನಾನು ತೊಳ್ಕೊತಾ ಇದ್ದೀನಿ. ನೋಡಿ, ಎಲ್ಲ ನೀರೆಲ್ಲ ತಿಳಿ ನೀರು ಬರೋವರೆಗೂ, ಇದ್ರದ್ದು ಸ್ಟಾರ್ಚ್ ಎಲ್ಲ ಹೋಗೋವರೆಗೂ ನಾವು ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಇಲ್ಲಿ ಈ ರೀತಿ ತಿಳಿ ನೀರು ಬರಬೇಕು, ಅಲ್ಲಿವರೆಗೂ ಇದನ್ನು ನಾವು ಕ್ಲೀನಾಗಿ ತೊಳೆದು ಇಟ್ಕೋಬೇಕು. ಈಗ ನೋಡಿ, ಒಂದು ಪಾತ್ರೆಯಲ್ಲಿ ನಾನು ನೀರನ್ನು ಕಾಯಕ್ಕಿಟ್ಟಿದ್ದೀನಿ. ಇವಾಗ ನೀರು ಸ್ವಲ್ಪ ಇಲ್ಲಿ ನೋಡಿ ಬಾಯ್ಲ್ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾವು ನೋಡಿ ಈ ತುರಿದು ತೊಳೆದಿಟ್ಟಿರುವ ನೋಡಿ ಈ ಆಲೂಗಡ್ಡೆನ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನು ನೋಡಿ ಜಾಸ್ತಿ ಹೊತ್ತು ಬೇಯಿಸ್ಕೋಬಾರ್ದು, ಸುಮ್ಮನೆ ಒಂದೆರಡು ನಿಮಿಷ ನಾವು ಈ ಕುದಿಯೋ ನೀರಲ್ಲಿ ಇದನ್ನು ಹಾಕಿ ಬೇಗನೆ ತೆಗೆದುಬಿಡಬೇಕು. ಇಲ್ಲಾಂದರೆ ಆಲೂಗಡ್ಡೆ ಎಲ್ಲ ಫುಲ್ಲು ಮೆತ್ತಗಾಗುತ್ತೆ. ಇಲ್ಲಿ ಆಲೂಗಡ್ಡೆ ನಮಗೆ ತೀರಾ ಮೆತ್ತಗೆ ಆಗಬಾರ್ದು, ಇದು ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ನೋಡಿ, ಇವಾಗ ಇದು ಕುದೀತಾ ಇದೆ. ಸ್ವಲ್ಪ ನೋಡಿ ಒಂದು 2 ನಿಮಿಷ ಅಷ್ಟೇ ನಾವು ಇದನ್ನು ಇವಾಗ ನೋಡಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇಲ್ಲಿ ಸ್ವಲ್ಪನೇ ನಾವು ಬಿಸಿ ನೀರಲ್ಲಿ ಈ ರೀತಿ ಹಾಕಿ ತೆಗೆದುಬಿಡಬೇಕು. ನೋಡಿ, ಇವಾಗ ಎಲ್ಲನೂ ಸೋಸಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ಇವಾಗ ಒಂದು ಬಟ್ಟೆಗೆ ಹಾಕಿ ನೋಡಿ ಎಲ್ಲನೂ ಇದ್ರದ್ದು ನೀರನ್ನು ತೆಕ್ಕೋಬೇಕು. ಚೆನ್ನಾಗಿ ಇದನ್ನು ಇವಾಗ ಹಿಂಡ್ಕೋಬೇಕಾಗುತ್ತೆ. ಇದ್ರದ್ದು ನೀರಿನಂಶ ಎಲ್ಲ ಹೋಗೋವರೆಗೂ ನಾವು ಇದನ್ನು ಗಟ್ಟಿಯಾಗಿ ಈ ರೀತಿ ಹಿಂಡಿ ತೆಗೆದುಬಿಡಬೇಕು. ನೋಡಿ, ಇಲ್ಲಿ ಎಲ್ಲ ಚೆನ್ನಾಗಿ ನಾನು ಇದ್ರದ್ದು ಹಿಂಡಿ ಇಟ್ಕೊಂಡಿದ್ದೀನಿ. ಈ ರೀತಿ ನೋಡಿ ನೀರಿನಂಶ ಇವಾಗ ಎಲ್ಲ ಹೋಗಿದೆ. ಈ ರೀತಿ ಫುಲ್ ಡ್ರೈ ಆಗಬೇಕು. ನೋಡಿ, ಈ ರೀತಿ ನೋಡಿ ಇವಾಗ ಹಿಂಡಿರುವ ಆಲೂಗಡ್ಡೆ ನೋಡಿ ಎಲ್ಲನೂ ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ ಒಂದು ಬೌಲಿಗೆ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ನಾವು ನೀರಿನಂಶ ಹೋಗೋವರೆಗೂ ಚೆನ್ನಾಗಿ ಹಿಂಡ್ಕೋಬೇಕು. ಮತ್ತು ಒಂದು ಪಾತ್ರೆಗೆ ಇವಾಗ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಮತ್ತು ಕೊತ್ತಂಬರಿನ ನಾನು ಇಲ್ಲಿ ಸ್ವಲ್ಪ ಕುಟ್ಟಿ ಇಟ್ಕೋತಾ ಇದ್ದೀನಿ ಈ ರೀತಿ. ನೋಡಿ, ಇಷ್ಟು ಇದನ್ನು ನಾವು ತರಿತರಿಯಾಗಿ ಕುಟ್ಟಿ ಇಟ್ಕೊಂಡ್ರೆ ಆಯಿತು.
ಇವಾಗ ನೋಡಿ ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಬಟಾಣಿ ತೊಗೊಂಡಿದ್ದೀನಿ ನೋಡಿ. ಇವಾಗಂತೂ ಬಟಾಣಿ ಸೀಸನ್ ಬರ್ತಾಯಿದೆ. ಇದನ್ನು ಸ್ವಲ್ಪ ನಾನು ಕೈಯಿಂದಾನೇ ನೋಡಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನೋಡಿ ಈ ಥರ. ಇಲ್ಲಾಂದರೆ ಸ್ವಲ್ಪ ಕುಟ್ಟಿ ಇಟ್ಕೊಂಡ್ರೂ ಬರುತ್ತೆ ಇದನ್ನು ಕೂಡ ನೋಡಿ. ಇದಕ್ಕೆ ನಾವು ಕುಟ್ಟಿಟ್ಟಿರುವ ಹಸಿಮೆಣಸಿನಕಾಯಿ, ಶುಂಠಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪನೇ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇವಾಗ ನೋಡಿ ಈ ತುರಿದಿಟ್ಟಿರುವ ಆಲೂಗಡ್ಡೆಗೆ ಇವಾಗ ನಾನು ಕಾರ್ನ್ಫ್ಲೋರ್ನ ಒಂದು 3 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾವು ಹೆಚ್ಚು ಕಡಿಮೆ ನೋಡಿಕೊಂಡು ಸೇರಿಸ್ಕೋಬೋದು ನೋಡಿ ಈ ರೀತಿ. ಇದಕ್ಕೆ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಅಕ್ಕಿ ಹಿಟ್ಟನ್ನು ಕೂಡ ನಾವು ಸೇರಿಸ್ಕೋಬೋದು. ಒಮ್ಮೆ ಈ ರೀತಿ ಸ್ನ್ಯಾಕ್ಸ್ನ ಮಾಡಿ ನೋಡಿ, ಈ ಚಳಿಗಾಲಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಮನೆಯಲ್ಲಿ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ನೋಡಿ. ಇವಾಗ ನೋಡಿ ಇದನ್ನು ಕಾರ್ನ್ಫ್ಲೋರ್ನ ಇದಕ್ಕೆಲ್ಲ ಚೆನ್ನಾಗಿ ಇದನ್ನು ನಾನು ನೋಡಿಕೊಂಡು ಇದಕ್ಕೆ ಇಲ್ಲಿ ಕಾರ್ನ್ಫ್ಲೋರ್ನ ಈ ರೀತಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನೋಡಿ ಜಾಸ್ತಿ ನಾವು ಕಿವುಚ್ಕೋಬಾರ್ದು, ಈ ರೀತಿ ಮೇಲ್ಮೇಲೆ ಇದನ್ನು ಮಿಕ್ಸ್ ಮಾಡಿ ಈ ರೀತಿ ಇಟ್ಕೋಬೇಕು ನೋಡಿ ಈ ಥರ. ನೋಡಿ ಇವಾಗ ಈ ಕಾರ್ನ್ಫ್ಲೋರ್ ಎಲ್ಲ ಹಚ್ಚಿ ಇಟ್ಟಿರ್ತೀವಲ್ಲ, ಇದನ್ನು ಆಲೂಗಡ್ಡೆನ ನೋಡಿ ಸ್ವಲ್ಪ ಈ ರೀತಿ ತೊಗೋಬೇಕು ಕೈಯಲ್ಲಿ ನೋಡಿ ಈ ಥರ. ಈ ಥರ ತೊಗೊಂಡು ಮಧ್ಯದಲ್ಲಿ ನಾವು ಈ ಬಟಾಣಿನ ಫಿಲ್ಲಿಂಗ್ನ ಮಧ್ಯದಲ್ಲಿ ಸೇರಿಸ್ಕೋಬೇಕು ನೋಡಿ. ಇದನ್ನು ಬಟಾಣಿನ ಫಿಲ್ಲಿಂಗ್ಸ್ ಇಲ್ಲದೆ ಕೂಡ ಮಾಡ್ಕೋಬೋದು. ಚೆನ್ನಾಗಿ ತುಂಬಾ ಚೆನ್ನಾಗಿ ಬಜ್ಜಿ ಥರ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ. ಇವಾಗ ಮೇಲುಗಡೆ ಸ್ವಲ್ಪ ಆಲೂಗಡ್ಡೆನ ಈ ರೀತಿ ಸೇರಿಸ್ಕೊಂಡು ಇದನ್ನು ಈ ರೀತಿ ಮಾಡಿದರೆ ಆಯಿತು ನೋಡಿ. ನೋಡಿ ಈ ಥರ ಇದನ್ನು ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ಮಧ್ಯದಲ್ಲಿ ಫಿಲ್ಲಿಂಗ್ ಮಾಡ್ಕೊಂಡು ಎರಡು ಸೈಡಿ ನೋಡಿ ಈ ರೀತಿ ಚೆನ್ನಾಗಿ ಇದನ್ನು ಪ್ರೆಸ್ ಮಾಡ್ಕೋಬೇಕು ನೋಡಿ. ಈ ರೀತಿ ಮಾಡಿದರೆ ಆಯಿತು, ಇಷ್ಟೇ ನೋಡಿ. ನೋಡಿ ಇಲ್ಲಿ ಇದೇ ರೀತಿ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ರೀತಿ. ನೋಡಿ ಈ ರೀತಿ ನಾವು ಮಧ್ಯದಲ್ಲಿ ಬಟಾಣಿ ಫಿಲ್ಲಿಂಗ್ನ ಹಾಕಿ ಈ ರೀತಿ ಮಾಡಿ ಇಟ್ಕೋಬೇಕು ನೋಡಿ. ಇಲ್ಲಿ ಎಣ್ಣೆನ ನಾನು ಮುಂಚೆನೇ ಕಾಯಕ್ಕಿಟ್ಟಿದ್ದೆ ನೋಡಿ. ಇವಾಗ ಒಂದೊಂದೇ ಇದನ್ನು ಒಂದು ಪ್ಯಾನಿಗೆ ಈ ರೀತಿ ಸೇರಿಸ್ಕೊಳ್ಳೋಣ ನೋಡಿ. ಈ ರೀತಿ ಎಲ್ಲನೂ ಸೇರಿಸ್ಕೋಬೇಕು. ಮೊದಲಿಗೆ ನಾನು ಇಲ್ಲಿ ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಎರಡು ಬದಿ ಚೆನ್ನಾಗಿ ನೋಡಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು ನೋಡಿ. ಇವಾಗ ಇದನ್ನು ನಾನು ತಿರ್ಸಿ ಎಲ್ಲನೂ ಹಾಕ್ಕೋತಾ ಇದ್ದೀನಿ ನೋಡಿ ಈ ರೀತಿ. ಈಗ ನೋಡಿ ಕಲರೆಲ್ಲ ಫುಲ್ ಬ್ರೌನ್ ಕಲರ್ ಆಗುವವರೆಗೂ, ಕ್ರಿಸ್ಪಿ ಆಗುವವರೆಗೂ ನಾವು ಎರಡು ಬದಿ ಇದನ್ನು ಚೆನ್ನಾಗಿ ತಿರ್ಸ್ತಾ ಇರಬೇಕು ನೋಡಿ ಈ ರೀತಿ. ಈ ರೀತಿ ತಿರ್ಸಿ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು ನೋಡಿ. ಇವಾಗ ಇದು ಎರಡು ಬದಿ ಚೆನ್ನಾಗಿ ಇವಾಗ ಫ್ರೈ ಆಗಿದೆ ನೋಡಿ ಈ ರೀತಿ. ಇಷ್ಟ ಆದರೆ ಸಾಕು. ಇದನ್ನು ಇವಾಗ ನಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ ನೋಡಿ ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ.
ಈಗ ನೋಡಿ ಎಲ್ಲನೂ ನಾನು ಈ ರೀತಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಹಾಗೆ ಕೂಡ ನಾವು ಇದನ್ನು ಚಟ್ನಿ ಜೊತೆಗೆ ಇಲ್ಲಾಂದರೆ ಹಾಗೇನೂ ಸರ್ವ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತದೆ. ಆದರೆ ಇಲ್ಲಿ ನಾನು ನೋಡಿ ಒಂದು ಬೌಲ್ಗೆ ಹಾಕಿ ಈ ರೀತಿ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಚಾಟ್ಸ್ ಥರ ತುಂಬಾ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಒಂದು ಸಾರಿ ಇದನ್ನು ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ಎಲ್ಲನೂ ಒಂದು ಬೌಲಿಗೆ ಈ ರೀತಿ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಮೊಸರನ್ನು ನಾನು ಬೀಟ್ ಮಾಡಿ ಚೆನ್ನಾಗಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಇಲ್ಲಿ ಮೇಲ್ಗಡೆಯಿಂದ ಸೇರಿಸ್ಕೊತಾ ಇದ್ದೀನಿ ನೋಡಿ ಈ ಥರ. ನೆಕ್ಸ್ಟ್ ನೋಡಿ ಇಲ್ಲಿ ನಾನು ಇದಕ್ಕೆ ಅಚ್ಕಾರದ ಪೌಡ್ರ್ ಸ್ವಲ್ಪ ಈ ರೀತಿ ಮೇಲ್ಗಡೆಯಿಂದ ಸೇರಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪನೇ ಇಲ್ಲಿ ನಾವು ನೋಡಿಕೊಂಡು ಉಪ್ಪನ್ನು ರುಚಿಗೆ ತಕ್ಕಷ್ಟು ಸೇರಿಸ್ಕೋಬೇಕು. ಇಲ್ಲಿ ನೋಡಿ ಇವಾಗ ಸ್ವಲ್ಪ ಖಾರ ಬೂಂದಿ ಇತ್ತು ನನ್ನ ಹತ್ರ, ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಸಪ್ಪೆ ಇರೋ ಬೂಂದಿನೂ ಸೇರಿಸ್ಕೋಬೋದು, ಶೇವ್ ಇದ್ದರೆ ಅದನ್ನು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ನೋಡಿ ಇವಾಗ ದಾಳಿಂಬೆ ಕಾಳನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈ ದಾಳಿಂಬೆ ಹಣ್ಣನ್ನು ಇದರಲ್ಲಿ ಈ ರೀತಿ ಇದ್ದರೆ ಸೇರಿಸ್ಕೋಬೇಕು, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ ನಮ್ಮ ರುಚಿಕರವಾದ ದಿಢೀರಾಗಿ ಮಾಡ್ಬೋದಾದ ತುಂಬಾ ಟೇಸ್ಟಿಯಾದ ನೋಡಿ ಸ್ನ್ಯಾಕ್ಸ್, ಆಲೂಗಡ್ಡೆ ಸ್ನ್ಯಾಕ್ಸ್ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಒಂದು ಸಾರಿ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡೋರು ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.